हसितं मधुरं हृदयं मधुरं गमनं मधुरं Madhuram.
Three student in orange dress right now, Orange Army.
You all the best for the future.
Thank you, thank you so much. I wanted to engage with parents for some time, just for ten fifteen minutes. So I need your permission.
वदनं मधुरं नयनं मधुरं हसितं मधुरं हृदयं मधुरं गमनं मधुरं हृदयं मधुरं गमनं।
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಯ್ ಪಾಟೀಲ್, ಆ, ಈ ಸಂಸ್ಥೆಯ ಸಂಸ್ಥಾಪಕ ಹಾಗೂ ಆ, ಇದರ ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ. ರೂಟ್ಸ್ ಎಜುಕೇಷನ್ ಇವತ್ತಿನ ದಿನದಲ್ಲಿ ನಾವು ಹಲವಾರು ಕಡೆ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಅಂದರೆ ಟಾಪರ್ಸನ್ನು ಟಾಪ್ ಮಾಡೋದು ಅದು ಸಹಜವಾಗಿ, ಬಟ್ ರೂಟ್ಸ್ ಅನ್ನೋ ಒಂದು ವಿಚಾರ ನಂಗೆ ಸ್ಟಾರ್ಟ್ ಆಗಿದ್ದು ಒಂದು ಶಾಲೆಯಲ್ಲಿ ಹೋಗಿ ಒಂದು ಟಾಕ್ ಕೊಟ್ಟಾಗ ಕೇವಲ ಒಂದು ಆ, ಮೂರು ಗಂಟೆಯ ಒಂದು ಶಿಬಿರ ಕಂಡಕ್ಟ್ ಮಾಡಿರೋದ್ರಿಂದ ಅಲ್ಲಿ ಬಂದಿರುವಂಥ ಪರಿವರ್ತನೆಯನ್ನು ನನಗನ್ನಿಸ್ತು. ಯಾಕೆ? ಯಾಕಂದ್ರೆ ನಾನು ಕಾರ್ಪೊರೇಟ್ಸ್ ಎಲ್ಲ ತುಂಬ ಟ್ರೈನ್ ಮಾಡ್ತೇನೆ. ಸೊ ವಿಚಾರ ಮಾಡಿದೆ, ಯಾಕೆ ಮಕ್ಕಳಲ್ಲೂ ಕ್ಯಾಚ್ ದಮ್ ಹೆಂಗ್ ಅಂತಾರಲ್ಲ, ಈ ಬೆಳೆಯುವ ವಯಸ್ಸಲ್ಲಿ ಅವ್ರನ್ನ ಸರಿ ಮಾಡಿದ್ರೆ ಅದಕ್ಕೆಲ್ಲ ಯಾವುದೂ ಅಲ್ಲ. ಸೊ ಹಾಗಾಗಿ ಒಂದು ಥಾಟ್ ಬಂತು, we started one organisation Roots Education ಅಂತ. ಸೊ ರೂಟ್ಸ್ ಎಜುಕೇಷನ್ ಉದ್ದೇಶ ಏನಿತ್ತು ಮುಂಚೆ ಅಂತಂದ್ರೆ ಶಾಲೆ ಶಾಲೆಗೆ ಹೋಗಿ ಒಂದು ಶಿಬಿರ ಕಂಡಕ್ಟ್ ಮಾಡಬೇಕು ಅಂತ. ಬಟ್ ಪ್ರ ಎಲ್ಲ ಪೋಷಕರಿಂದ ಒಂದು ರೆಸ್ಪಾನ್ಸ್ ಬಂದಿದೆ ಅಂದರೆ, ಸರ್ ಮಕ್ಕಳಲ್ಲಿ ಒಂದು ಚೇಂಜ್ ಬಂದಿದೆ, ಬಟ್ ಇದು ಆ, ಏನಂತಾರಲ್ಲ, ಇದು ಆ,
ಬದಲಾವಣೆ ಪರ್ವ
Permanent solution.
ಆ, ಇದು ಒಂದ್ ಒಂದು ಮೂಲಕ ಅಂದ್ರೆ ಒಂದು ತಿಂಗಳ ತನಕ ಮಾತ್ರ ಈ ಉತ್ಸಾಹ ಇರುತ್ತೆ, ಆಮೇಲೆ ಹೋಗ್ಬಿಡುತ್ತೆ.
ಬದಲಾವಣೆ ಪರ್ವ.
ಸೊ ನೀವೇನಾದ್ರೂ ಒಂದು ಅಕಾಡೆಮಿಕ್ ಕರಿಕುಲಮ್ ಮಾಡ್ಬೋದಾ ಅಂತ ಪ್ರಶ್ನೆ ಬಂದಾಗ ಅವತ್ತು ನಾವು ಡಿಸೈಡ್ ಮಾಡಿದ್ವಿ, ಯಾಕೆ ನಾವು ಒಂದು ಸಂಸ್ಥೆನೆ ಮಾಡಬಾರ್ದು ಅಂತ. Phoenix ಕನ್ ಫಿನಿಕ್ಸ್ ಟ್ರೈನಿಂಗ್ ಅಂಡ್ ಕನ್ಸಲ್ಟೆಂಟ್ಸ್ ಅಂತ ಒಂದು ಸ್ಟಾರ್ಟ್ ಮಾಡಿದ್ದು. ಬಟ್ ಇದನ್ನ ರೂಟ್ಸ್ ಆಗಿ ಪರಿವರ್ತನೆ ನಾವು ಮಾಡಿ ಮೇಜರ್ಲಿ ಯಾರು ಎಪ್ಪತ್ತು ಪರ್ಸೆಂಟ್ ಕೆಳಗಿನ ಮಕ್ಕಳಿರ್ತಾರೆ ಅವ್ರನ್ನ ಪಿಕ್ ಮಾಡಿ. ನಮ್ಮಲ್ಲಿ ಯಾವುದು ಎಂಟ್ರೆನ್ಸ್ ಟೆಸ್ಟ್ ಇಲ್ಲ, ಫೇಲ್ ಆಗಿದೆಯಾ welcome welcome ನಾವು. ಯಾಕಂದ್ರೆ ಮಕ್ಕಳು ಮಕ್ಕಳೇ ನನ್ನ ಪ್ರಕಾರ ಎವ್ರಿ ಸ್ಟೂಡೆಂಟ್ ಮ್ಯಾಟರ್ಸ್ ಅನ್ನೋದೇ ನಮ್ಮದು ಒಂದು ಫೋಕಸ್ ಇರೋ ಕಾರಣಕ್ಕೆ ಎಲ್ಲ ಎಲ್ ಎಪ್ಪತ್ತು ಪರ್ಸೆಂಟ್ ಕೆಳಗಿನ ಮಕ್ಕಳನ್ನ ತಗೊಂಡು majority. And we not only focus on ಬರೀ ಅಕಾಡೆಮಿಕ್ಸ್ ಮೇಲೆಲ್ಲ, ಮಾರ್ಕ್ಸ್ ತೆಗಿಬೇಕು ಇಂಪಾರ್ಟೆಂಟ್, ಬಟ್ ಮಾರ್ಕ್ಸ್ ಇಂದ ಬೇಕಾದ್ರೆ ಮೊದಲು ಆತ್ಮವಿಶ್ವಾಸ. ಆ ಆತ್ಮವಿಶ್ವಾಸ ಬೇಕಂದ್ರೆ ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವಿ, ಅಲ್ಲಿ ನಮ್ಮಲ್ಲಿ ಒಂದು ತ್ರೀ ಎಮ್ ಅಂತ ಕರಿತೀವಿ, ಮೆಥಡಾಲಜಿ, ಮೆಂಟರ್ಶಿಪ್, ಮೈಂಡ್ ಸೆಟ್ ಅಂತ. ಮೆಥಡಾಲಜಿ ಅಂತಂದ್ರೆ ಮಕ್ಕಳಿಗೆ ಬರೀ ಲೆಕ್ಚರ್ ಮೂಲಕ ಹೇಳಿದ್ರೆ ಇವತ್ತು ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗಿದೆ ಸೋಷಿಯಲ್ ಮೀಡಿಯಾ ಕಾರಣಕ್ಕೆ. ಹಾಗಾಗಿ ನಾವು ವಿಚಾರ ಏನು ಮಾಡ್ತಾ ಇರೋದು ಅಂತಂದ್ರೆ ಇವರಿಗೆ ಆಟದ ಮೂಲಕ ಏನಂತಲ್ಲ ಒಂಥರ ಫನ್ ಮೂಲಕ ಕಂ ಹೇಳ್ಕೊಡುವಂಥದ್ದು ಪಾಠಗಳನ್ನ. ನೆಕ್ಸ್ಟ್ ಬಂತು ಮೆಂಟರ್ಶಿಪ್. ಅಂದ್ರೆ ಯಾವುದೇ ಮಗು ಹೋಗ್ತಿರುವಾಗ ಸ್ವಲ್ಪ ಫೇಲ್ಯೂರ್ ಆದ್ರೆ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಗೊತ್ತಿರಲ್ಲ, ಸೋಲನ್ನು ಹೇಗೆ ಎದುರಿಸ್ಬೇಕು ಗೊತ್ತಿರಲ್ಲ. ಇದಕ್ಕೊಬ್ರು ಯಾರಾದ್ರೂ ಒಬ್ರು ದಾರಿದೀಪ ಇರಬೇಕು. ನಾವೇನ್ ಮಾಡ್ತೀವಿ, ಸೋತಾಗ ಇವ್ರು ನಿರಂತರವಾಗಿ ಇವ್ರನ್ನ ಮೋಟಿವೇಟ್ ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ emotionally kids become strong. And finally M mind set, ಅಲ್ಲಿ ಪರ್ಸನಾಲಿಟಿ ಡೆವಲಪ್ಮೆಂಟ್. ಇವತ್ತಿನ ಜಗತ್ತಿಗೆ ನಿಮ್ಗೆ ಗೊತ್ತಿರಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ, ಎಷ್ಟೋ ಜನ ಹೆದರ್ತಾ ಇದ್ದಾರೆ ನಮ್ಮ ಕೆಲಸಗಳು ಹೋಗುತ್ತಾ ಅಂತ. ನಾನು ಹೇಳೋದಿಷ್ಟೇ, ಯಾರು ಹೆದರ್ಬೇಕಂದ್ರೆ ಯಾರಲ್ಲಿ ಆತ್ಮವಿಶ್ವಾಸ ಕಡಿಮೆ ಇದೆ, ಯಾರಲ್ಲಿ ಕೌಶಲ್ಯತೆ ಕೊರತೆ ಇದೆ, ಎಲ್ಲಿ ಸ್ಕಿಲ್ಸ್ ಇದೆ, ಆಟಿಟ್ಯೂಡ್ ಇದೆ, ಆ ಮಕ್ಕಳಿಗೆ artificial intelligence becomes a friend to you, it will not become an enemy to you. So ಹಾಗಾಗಿ ಇವತ್ತಿನ ಪರಿವರ್ತನೆ ನಮ್ಮ ಪ್ರೋಗ್ರಾಮ್ ಏನಪ್ಪಾ ಅಂತಂದ್ರೆ ಹೋದ ವರ್ಷ ಅಲ್ಲಿ ಯಾರ್ಯಾರು ಪರಿವರ್ತನೆ ಆಗಿದ್ದಾರೆ ಮಕ್ಕಳು, ಅವ್ರನ್ನೆಲ್ಲ ಕರೆದು ಸನ್ಮಾನ ಮಾಡ್ತಾ ಇರೋದು. ಪ್ಲಸ್ ಈ ವರ್ಷದ ಮಕ್ಕಳಿಗೆ ಒಂದು ಸ್ಫೂರ್ತಿ ಸಿಗಲಿ, ಓಕೆ ನಾನು ಮಾಡಬಲ್ಲೆ, ನನ್ನಂಥ ಹುಡುಗರು ಐವತ್ತು ಪರ್ಸೆಂಟ್ ಇರೋರು ಎಂಬತ್ತಕ್ಕೆ ಹೋಗಿದ್ದಾರೆ, ಮೂವತ್ತೈದು ಇರುವಂಥವ್ನು ಎಪ್ಪತ್ತಕ್ಕೆ ಹೋಗಿದ್ದಾನೆ. ಸಿ ನಮ್ಮಲ್ಲಿ ಬರೀ ನೈಂಟಿ ಪರ್ಸೆಂಟ್ ಸೆಲೆಬ್ರೇಟ್ ಮಾಡಲ್ಲ ಸ್ನೇಹಿತರೆ. ಇವನ್ ಮೂವತ್ತೈದು ಪರ್ಸೆಂಟಿಂದ ಅರವತ್ತಕ್ಕೆ ಬಂದರು ಇಪ್ಪತ್ತೈದು ಪರ್ಸೆಂಟೇಜ್ ಇಂಪ್ರೂವ್ ಆಗಿದ್ದಾನಲ್ವಾ, ಅದನ್ನೂ ನಾವು ರಿಕಗ್ನೈಸ್ ಮಾಡಬೇಕು. ಸೊ ಹಾಗಾಗಿ ಇವತ್ತು ಚೀಫ್ ಗೆಸ್ಟ್ ಆಗಿ ನಮ್ಮ ಮಾನ್ಯ ಪ್ರಿಯಕೃಷ್ಣ ಅವರು ಬರೋದಿತ್ತು, ಬಟ್ ಮೆಸೇಜ್ ಕಳಿಸಿದ್ದಾರೆ, ಅವರ ಒಂದು ನಮಗೆ ಸಪೋರ್ಟ್ ಇದೆ, ಅವ್ರಿಗೂ thanks ಹೇಳ್ತೇನೆ ನಾನು. ಅದ್ರ ಜೊತೆ ಜೊತೆ ಇವತ್ತು Nokia head of mobile network and technology centre, mobile network technology centre Arun Gopinath ಅವರು ಅವರು ಬಂದು ಚೆನ್ನಾಗಿ ಮಕ್ಕಳಿಗೆ ಫೋರ್ ಪಿ ಅಂತ ಹೇಳ್ಕೊಟ್ರು. ಸೊ ಇವತ್ತು ನೋಡ್ತಾ ಇದ್ದೀರಾ, ತಂದೆ ತಾಯಂದಿರು ಬಂದು ತಮ್ಮ ಮನಸ್ಸನ್ನು ಹಂಚ್ಕೋತಾ ಇದ್ದಾರೆ, ಹೇಗೆ ತಮ್ಮ ಮಕ್ಕಳಲ್ಲಿ ಒಂದು ಪರಿವರ್ತನೆ ಬಂದಿದೆ ಅಂತ. ನಾನು ಹೇಳೋದಿಷ್ಟೇ, ಎಲ್ಲ ಮಕ್ಕಳಲ್ಲೂ ಎಲ್ಲ ಮಕ್ಕಳಲ್ಲೂ ಆ ಒಂದು ಪೊಟೆನ್ಷಿಯಲ್ ಅನ್ನೋದು ಇದ್ದೇ ಇರುತ್ತೆ. ನಾವು ಪೋಷಕರಾದವರು ಅಥವಾ ಗುರುಗಳಾದವರು ಸ್ವಲ್ಪ ತಾಳ್ಮೆಯಿಂದ ನಂಬಿಕೆ ಇಟ್ಟು ಇವ್ರನ್ನ ಬೆಳೆಸ್ಬೇಕು. ಎಲ್ಲಿ ನಂಬಿಕೆ ಇಡ್ತೀವಿ ನೋಡ್ತೀರಿ ಸ್ನೇಹಿತರೆ, ಅವ್ರು ಬೆಳೆದೇ ಬೆಳೀತಾರೆ.
ಸ್ಕೂಲ್ ಫೈನಲ್
ನಮ್ ನೋಡಿ, ಆರೆಂಜ್ ಆರ್ಮಿ ಅಂತ ಯಾಕೆ ಕರೆದಿದ್ರೆ, ಸೊ ಮತ್ತೆ ಸ್ಯಾಕ್ರಿಫೈಸ್ ಇದೆ, ಅಲ್ಲಿ ನೇತೃತ್ವ ಬರುತ್ತೆ. ಸೊ ನನ್ನ ಮಕ್ಕಳಲ್ಲಿ ಒಂದು ನೇತೃತ್ವ ತೊಗೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಸೊ ನಾನು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರಲ್ಲೂ ಪೊಟೆನ್ಷಿಯಲ್ ಇದೆ. ಎಲ್ಲ ನಾವು ನೋಡಿ, ಒಂದು ಮಗು ಬೆಳಿಬೇಕಂತಂದ್ರೆ ಪೋಷಕರದು ಇಂಪಾರ್ಟೆಂಟು, ಆ ಮಗುನೂ ಇಂಪಾರ್ಟೆಂಟು, ಮತ್ತು ಗುರುಗಳು ಇಂಪಾರ್ಟೆಂಟ್.
ಸ್ಟೂಡೆಂಟ್
ಈ ಮೂರು ಜನ ಕೈ ಜೋಡಿಸಿದ್ರೆ ಮಾತ್ರನೇ ಮಕ್ಕಳು ಮುಂದೆ ಹೋಗಕ್ಕೆ ಸಾಧ್ಯ. ಒಬ್ಬರೇ ಮಾಡ್ತಾನೆ ಅಂತಂದ್ರೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ಸ್ಟಾರ್ಟ್ ಮಾಡಿದೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ.
ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ಗುರು.
ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು.
ಆಫೀಸಲ್ಲಿ ಆ, ಪರಿವರ್ತನ.
ರಾಜರಾಜನಗರಲ್ಲಿ ಎರಡು ಬ್ರಾಂಚಸ್. ಅಂದ್ರೆ ಹಲವಾರು ಶಾಲೆಯಿಂದ ಮಕ್ಕಳು ಬರ್ತಾರೆ ನಮ್ಮ ಇನ್ಸ್ಟಿಟ್ಯೂಟ್ಗೆ. ನಮ್ಮದು ನಡೆಯೋದು ಕೇವಲ ಐದು ಐದೂವರೆಯಿಂದ ಎಂಟೂವರೆ, ಮತ್ತು ಸಂಡೇಸ್ ಎಲ್ಲ ಪರ್ಸನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡ್ತೇವೆ ಮಕ್ಕಳಲ್ಲಿ. ಅಲ್ಲಿ ಅವ್ರಿಗೆ ಆತ್ಮವಿಶ್ವಾಸ ಮತ್ತು ಮಾತಿನ ಶೈಲಿ, ಕಮ್ಯುನಿಕೇಷನ್, ಪಬ್ಲಿಕ್ ಸ್ಪೀಕಿಂಗ್ ಎಲ್ಲ ಹೇಳ್ಕೊಟ್ಟು ಅವರು ಒಂದು ಈ ಈ ದೇಶಕ್ಕೆ ಒಂದು ಕೊಡುಗೆ ಆಗಬೇಕು.
ಸರಿ ಸರ್,
ಎಲ್ಲ ಒಳ್ಳೆ ಟ್ರೈನರ್ಸ್ ಇದೆ, ನಮ್ಮ ಸ್ಟಾಫ್ ಇದ್ದಾರೆ, ಒಂದು ಇಪ್ಪತ್ತರ ಮೇಲೆ ಸ್ಟಾಫ್ ಇದ್ದಾರೆ. We are all very good. ನನಗೆ ಸಂತೋಷ ಏನಪ್ಪ ಅಂತಂದರೆ, ಅವರು ಕೂಡ ಬರೀ ಒಂದು ಏನೋ ಒಂದು ಕೆಲಸ ಅಂತ ನೋಡ್ತಾ ಇಲ್ಲ, ಇವತ್ತು ಅವರ ಒಂದು ವೃತ್ತಿನ ಕೆಲಸ ಅಂತ ನೋಡ್ತಿಲ್ಲ, ಅದೊಂದು ಆಸಕ್ತಿಯಿಂದ ಉತ್ಸಾಹದಿಂದ ಮಾಡ್ತಾರೆ. They see it as a passion. So ಹಾಗಾಗಿ ನಮ್ಮದು ಒಂದು ಒಕ್ಕೂಟ ನೀವು ನೋಡ್ಬೋದು, ಯೂನಿಟಿ ನೋಡ್ಬೋದು, ಎಲ್ಲರೂ ಒಂದೇ ವಿಚಾರಧಾರದಲ್ಲಿದ್ದಾರೆ. ಬರೀ ಕೇವಲ ಹಣ ಗಳಿಸ್ಬೇಕಂತ ಯಾರ್ದು ಉದ್ದೇಶ ಇಲ್ಲ ಇಲ್ಲಿ. ಇವನ್ ನಾವು ಟೀಚರ್ಸು ನೋಡ್ತಾನಲ್ಲ, ಹಣದ ಟೈಮ್ ನೋಡಿ ಕೆಲಸ ಮಾಡೋ ಅಂತಾರಲ್ಲ ಅವರು, ಟೈಮ್ ಮೀರಿದ್ರು ಕೂಡ ಮಕ್ಕಳು ಬೆಳಿಬೇಕು ಅನ್ನೋ ಒಂದು, ಯಾಕಂದರೆ ಸ್ಲೋ ಲರ್ನರ್ಸ್ಗೆ ಭಾಳ ಟೈಮ್ ತೊಗೊಳುತ್ತೆ ಸ್ನೇಹಿತರೆ, ಭಾಳ ತಾಳ್ಮೆ ಬೇಕು, ಒಂದೇ ಟೈಮಿಗೆ ಚೇಂಜ್ ಆಗಲ್ಲ. ಸೊ ಹೀಗಿರುವಾಗ ಎಷ್ಟು ಸಲ ನಾವು ತಾಳ್ಮೆ ಇಟ್ಕೋತೀವಿ ಹಾಗೆ ಬೆಳಿತಾರೆ. ಸೊ ನಮ್ಮ ಸ್ಟಾಫು ನಮ್ಮ ಜೊತೆ ಕೈ ಜೋಡಿಸಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ತಂತ್ರಜ್ಞಾನದ ಬಳಕೆ.
ನಿಮ್ಮ
ಸೊ ನನಗೆ ಭಾಳ ಖುಷಿ ಆಯಿತು, ಯಾಕಂದರೆ ನೋಡಿದ್ರಲ್ಲ ನೀವು, ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಒಂದು ಎಫೆಕ್ಟ್ ಆಗಿರ್ಬೋದು. ಸೊ ಆ ಕ್ರಿಯೇಟಿವಿಟಿಗೆ ನಾನು ಮೆಚ್ಚುತ್ತೇನೆ.
Right.
I'm very happy because I have seen lots of changes in my daughter uh, because of Roots people, and I would like to thanks a lot to them one more time. Okay, thank you.
My daughter, she has become a very confident uh, daughter for me, I am really very
Very much glad that I joined Roots and I am a root maker. Roots was a platform where I built my confidence. I wasn't much good at studies also. So academically, many teachers helped me. They made me feel like a family member and they never like actually treated me as a person, you are just a student, nothing else. But they treated me as their loved ones. And with their confidence in me, they let their belief in me, I actually started a business, a startup, which is a skincare product startup where it is known as Pure Viva. You can follow me on Instagram, actually also D M me some orders. Thank you.
So congrats to Roots.
The Roots एक word, that is only a thing कि उन्होंने रूट्स फैलाया है और वो अभी तक लीफ से फ्लावर एंड फ्लावर से बहुत कुछ होना है कि उसने बहुत पैकअप भी आया नहीं आया, it's it's all side by, but Roots ने उसको कॉन्फिडेंस, ग्रैटिट्यूड, बिल्डअप, एक अलग से एक वे दिया है कि हाँ, she can do something new, जो मे बी हर बच्चे को मुझे लगता है जब तक रूट्स रियली ज्वाइन होना चाहिए। And it is a good tutorials and it is not only a tutorials, वो घर है एंड वो एक सेफ uh, प्लेस है कि हाँ, टीचर्स हो, सबको ही हो, सब कोई बहुत अच्छा है।
Congrats.
पढ़ाई के साथ साथ उन्होंने सब कुछ दिया है जो एक हर लड़की को इंडिपेंडेंट रहना है। मैं ये नहीं कहूँगी कि लड़की कुछ की वो हर कुछ कर सकती है, वो लड़का हो या लड़की। So I am so grateful to Roots, thank you so much.
Faculties और सब कुछ बहुत अच्छा है, मेंटरशिप का पर्सनल डेवलपमेंट बहुत अच्छा है। उन्होंने बच्चों को बहुत अच्छा कॉन्फिडेंस दिलाया है, वो सबसे बहुत इंपॉर्टेंट चीज़ है। सिर्फ पढ़ाई पढ़ाई तो बहुत इंपॉर्टेंट है, लेकिन साथ में अगर कॉन्फिडेंट है बच्चा, कॉन्फिडेंट है तो जीवन में कभी भी आगे बहुत अच्छा सफलता पा सकता है। We are.
साथ साथ में पेरेंट्स को इतना मोटिवेट वो करते हैं कि हम बिना डरे, बिना कुछ शक किए, we can just make them join to this Roots and I just heartily thankful to the Roots कि I am a member of that person.
Okay. Thank you.
ಅವ್ರನ್ನ ಇಲ್ಲಿ ಹಾಕಿರೋದು. Academic wise they are good. ಮಗಳದೇನು problem ಇಲ್ಲ. ಬಟ್ ಎಕ್ಸ್ಟ್ರಾ ಕರಿಕ್ಯುಲರ್ ಎಲ್ಲ ಕಲ್ತ್ಕೊಳ್ಳಿ ಮತ್ತು ಸ್ಟೇಜ್ ಫಿಯರ್ ಎಲ್ಲ ಹೋಗೋಕೆ ಪಿ ಡಿ ಪಿ Help ಆಗುತ್ತೆ ಅಂತ ಇವಾಗ ಸೇರಿಸಿದ್ದೀನಿ.
Fine.
ಈ ವರ್ಷ Join ಆಗಿದೆ.
Fine.